ನಮಸ್ಕಾರ. ಇಂದಿನ ಆಗಸ್ಟ್ ಸಂಚಿಕೆಗೆ, ಕಾಲಜ್ಞಾನ ಸಂಚಿಕೆಗೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ. ಈ ಸಂಚಿಕೆ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಎಲ್ಲ ಪ್ರೇಕ್ಷಕರಿಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನಾನು ಏನು ಇವಾಗ ಭವಿಷ್ಯವಾಣಿ ನೋಡ್ತಾ ಇದ್ದೀವಿ ಅಲ್ಲ, ಇದೇನೋ ಒಂದು ವಾರದ್ದೋ ಹತ್ತು ದಿನದೋ ತಿಂಗಳದ್ದಲ್ಲ. ನಾವು ಇದೆಲ್ಲ ಪ್ರಿಡಿಕ್ಷನ್ಸನ್ನು ನಮ್ಮ ಕಾಲಜ್ಞಾನ ವರ್ಷ ಸಂಚಿಕೆಯಲ್ಲಿ ನಾವು ಹೇಳಿದ್ದೀವಿ. ಇವಾಗ ಭಕ್ತಾದಿಗಳ ಜನರೊಟ್ಟಿಗೆ ಟಚ್ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮಂತ್ಲಿ ಮಂತ್ಲಿ ಅದೇ ಇವೆಂಟ್ಸನ್ನು ಎಲಬರೇಟ್ ಮಾಡಿ ಮಾಡಿ ಹೇಳ್ತಾ ಇದ್ದೀವಿ. ನಾವು ಇವಾಗ ಹೇಳ್ತಾ ಇದ್ದೀವಿ ಅಂದರೆ ಇವತ್ತೇ ನಡೆ ಇವತ್ತೇ ಹೇಳಿರುವಂಥದ್ದಲ್ಲ. ನೀವು ನಮ್ಮ ಸೋಷಿಯಲ್ ಮೀಡಿಯಾ ನೋಡ್ಬೋದು ಅಥವಾ ನಮ್ಮ ರಾಜ ಟಿ ವಿಯ ಎಲ್ಲ ಒಂದು ಪ್ರೀವಿಯಸ್ ಎಪಿಸೋಡ್ ನೋಡ್ಬೋದು. ನಿಮಗೆ ಅಲ್ಲಿ ನಮ್ಮೆಲ್ಲ ಒಂದು ಕಾಲಜ್ಞಾನದ ಭವಿಷ್ಯ ಒಂದೇ ಒಂದು ವರ್ಷ ಹಿಂದೆ ನೋಡಿರುವಂತಹ ಕಾಲಜ್ಞಾನ ಭವಿಷ್ಯ ಸಿಗುತ್ತೆ. ಸೊ ಇವೆಲ್ಲ ನಡೀತಾ ಇರುವಂಥ ಇವೆಂಟ್ಸ್ ಇನ್ಕ್ಲೂಡಿಂಗ್ ಇವಾಗ ಕರ್ನಾಟಕದ ಪಾಲಿಟಿಕ್ಸ್ ಬಗ್ಗೆ ಆಗ್ಬೋದು, ಇಲ್ಲಿ ದಕ್ಷಿಣ ಭಾರತಕ್ಕೆ ನಾವು ಕೊಟ್ಟಂಥ ರೆಡ್ ಅಲರ್ಟ್ ಆಗ್ಬೋದು, ದಕ್ಷಿಣ ಭಾರತಕ್ಕೆ ಆಗ್ತಿರುವಂಥ ಭೂ ಕುಸಿತಗಳಾಗ್ಬೋದು. ಏನೋ ಇವತ್ತು ನಿನ್ನೆ ಹೇಳಿರೋದಲ್ಲ, ಇದು ಒಂದು ವರ್ಷದಿಂದನೇ ನಮ್ಮ ವರ್ಷದ ಭವಿಷ್ಯದಲ್ಲಿ ನಮ್ಮ ಕಾಲಜ್ಞಾನ ಸಂಚಿಕೆಯಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ. ಮಾರ್ಕೆಟ್ ಓಪನ್ ಆದ ನಂತರ ಹೇಳುವಂಥದ್ದು ಮಾರ್ಕೆಟ್ ಅನಲಿಸ್ಟ್ ಅಂತ ಹೇಳ್ತಾರೆ. ನಾವಿಲ್ಲಿ ಮಾರ್ಕೆಟ್ ಅನಲಿಸ್ಟ್ ಅಲ್ಲ, ಇಲ್ಲಿ ನಾವು ಜ್ಯೋತಿಷ್ಯ ಭವಿಷ್ಯವನ್ನು ಭವಿಷ್ಯವನ್ನು ನಡೆಯುವಂಥ ಕಾಲಜ್ಞಾನವನ್ನು ಆರು ತಿಂಗಳು ಒಂದು ವರ್ಷ ಮುಂಚೆ ನಡೆಯುವಂಥದ್ದನ್ನು ಹೇಳುವಂಥದ್ದೇ ಭವಿಷ್ಯ. ಅದರಲ್ಲಿ ಕಾಲಜ್ಞಾನ ಅಂತ ರಹಸ್ಯ ಅಡಗಿರುತ್ತೆ. ಸೊ ಇದು ಒಂದು ಕಾನ್ಸೆಪ್ಟ್ ಆಗಿರುವಂಥದ್ದು. ಯಾಕಂದರೆ ನಾನು ತುಂಬಾ ಕೇಳ್ಪಟ್ಟಿದ್ದೀನಿ ಕೆಲವು ವಿಷಯಗಳನ್ನ. ಸೊ ಅದಕ್ಕೆ ನಿಮಗೆಲ್ಲ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಇನ್ನು ಈ ವರ್ಷ ಈ ತಿಂಗಳ ಸಂಚಿಕೆಯಲ್ಲಿ ಏನೇ ವಿಶೇಷ ಇದೆ ಇದೆ ಅಂದರೆ, ಇದು ಹೊಸದೇನಲ್ಲ, ನಾವು ಮಾಡಿ ಹಿಂದೆ ಹೇಳಿರೋದನ್ನೇ ಮತ್ತೆ ಇವಾಗ ರಿಪೀಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಇವಾಗ ಕ್ಲೈಮ್ಯಾಕ್ಸ್ ಪಾರ್ಟ್ ಹತ್ರ ಮೂವ್ ಆಗ್ತಾ ಇದೆ. ಈ ತಿಂಗಳಲ್ಲಿ ಏನಾಗುತ್ತೆ ನಾವು ನೋಡ್ಬೋದು. ಹೋದ ತಿಂಗಳಲ್ಲಿ ನಾವು ವಿಶೇಷವಾಗಿ ಕಂಡಿದ್ದೆ ಆ ಒಂದು ಲೀಡರ್ ಅಸಾಸಿನೇಷನ್ ಅಂತ ನಾನು ಹೇಳಿದ್ದೆ. ಅದೇ ಥರ ಲೀಡರ್ ಅಸಾಸಿನೇಷನ್ ಆಯಿತು. ಇದು ಕೇವಲ ಒಂದು ಅಮೇರಿಕಕ್ಕೆ ಸಂಬಂಧಪಟ್ಟದ್ದಲ್ಲ ಇದು ವಿಷಯ. ಅಕ್ರಾಸ್ ಗ್ಲೋಬಲ್ಲಿ ಯಾರೆಲ್ಲ ದೊಡ್ಡ ರಾಷ್ಟ್ರಗಳಲ್ಲಿರುವಂತಹ ದೊಡ್ಡ ಲೀಡರ್ಸ್ಗಳಿದಾರೋ ಅವರೆಲ್ಲರಿಗೂ ಕೂಡ ಈ ಅಸಾಸಿನೇಷನ್ ಅಂತ ಭೀತಿ ಇದೆ. ಈ ಒಂದು ಅಸಾಸಿನೇಷನ್ ಆಗುವ ಸಾಧ್ಯತೆಯೂ ಕೂಡ ಇದೆ, ಈ ತಿಂಗಳಲ್ಲೂ ಕೂಡ ಇದೆ ಇದು. ಅಂದರೆ ಈ ಇವತ್ತಿನಿಂದ ನಾನು ಕರೆಕ್ಟಾಗಿ ಅರವತ್ತು ದಿನಗಳವರೆಗೂ ಇಡೀ ರಾಜಕಾರಣಿಗಳಿಗೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಎಲ್ಲ ರಾಜಕಾರಣಿಗಳಿಗೆ, ಯಾರೆಲ್ಲ ದೊಡ್ಡವರು ಅನ್ಸ್ಕೊಂಡಿದಾರೋ ಅಂತ ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳಿಗೆ ಡೇಂಜರ್, ಡೇಂಜರ್, ಡೇಂಜರ್. ನಿನ್ನೆರಡು ಬರೋ ತಿಂಗಳ ಎರಡು ತಿಂಗಳಲ್ಲಿ ನಾನಾ ರೀತಿಯಾದಂತಹ ಪ್ರಸಂಗಗಳು, ಸ್ಕ್ಯಾಮ್ಗಳು, ಸ್ಕ್ಯಾಂಡಲ್ಗಳು ಮತ್ತು ಈ ಥರ ಅಸಾಸಿನೇಷನ್ ಆಗುವಂಥ ಸಾಧ್ಯತೆಗಳು ನೂರಕ್ಕೆ ನೂರರಷ್ಟಿದೆ. ತಳ್ಳಿ ಹಾಕುವ ಹಾಗಿಲ್ಲ. ಯಾಕೆಂದರೆ ಈ ಎರಡು ತಿಂಗಳು ಕಂಪ್ಲೀಟಾಗಿ ರಾಜಕಾರಣಿಗಳಿಗೆ ಎಫೆಕ್ಟ್ ಆಗಿರುವಂಥದ್ದು. ರಾಜಕಾರಣಿಗಳ ಮೇಲೇ ಒಂದು ಎಫೆಕ್ಟನ್ನು ತೋರಿಸ್ತಾ ಇರುವಂಥದ್ದು. ಯಾರೆಲ್ಲನೋ ನಾನು ಒಂದು ಕಾನ್ಸೆಪ್ಟನ್ನು ಹೇಳಿದ್ದೆ, ಪ್ರಕೃತಿಯಲ್ಲಿ ಶುದ್ಧೀಕರಣ ಅಂತ ಹೇಳಿದ್ದೆ. ಆ ಪ್ರಕೃತಿಯ ಶುದ್ಧೀಕರಣದ ಕ್ಲೈಮ್ಯಾಕ್ಸ್ ಪಾರ್ಟ್ ಇವಾಗ ಶುರು ಆಗ್ತಾ ಇದೆ. ಯಾರೆಲ್ಲ ರಾಜಕಾರಣಿಗಳು, ಉದ್ಯಮಿಗಳು, ಮತ್ತು ಅದಲ್ಲದೆ ಒಂದು ಫಿಲ್ಮ್ ಆ್ಯಕ್ಟರ್ಗಳು, ಯಾ ಮತ್ತು ರಾಜಕಾರಣಿಗಳು, ಇವರೆಲ್ಲ ಯಾರೆಲ್ಲ ಇದ್ದಾರೋ, ಇರೋದು ಒಂದು ವಾಸ್ತವವಾಗಿ ತೋರಿಸ್ತಾ ಇರೋದು ಒಂದು ವಾಸ್ತವವಾಗಿ ಏನಿರುತ್ತೋ ಅಂಥವರೆಲ್ಲ ಗುಟ್ಟು ರಟ್ಟಾಗುತ್ತೆ, ಬಯಲಿಗೆ ಬರುತ್ತೆ, ಅವರಲ್ಲಿರುವಂಥ ವಾಸ್ತವ ಪ್ರಪಂಚಕ್ಕೆ ಎಕ್ಸ್ಪ್ಲೋರ್ ಆಗುತ್ತೆ. ಇದು ಪರಮಾತ್ಮನಾಣೆಗೂ ಸತ್ಯ, ನಡೆದೇ ನಡೀತೆ, ನಡೀಲೇಬೇಕು. ಯಾಕಂದರೆ ನಾವು ತುಂಬ ಇದನ್ನು ಡೆಪ್ ಡೆಪ್ತಾಗಿ ಅನಲೈಸ್ ಮಾಡಿ ಹೇಳಿರುವಂಥದ್ದು. ಅದಲ್ಲದೆ ಏನಾಗುತ್ತೆ ಇವಾಗ ರಾಜಕಾರಣಿಗಳು ವಿಶೇಷವಾಗಿ ಅಂದರೆ, ನಾವು ಒಂದು ಲೀಡರ್ ಅಸಾಸಿನೇಷನ್ ನೋಡಿದ್ವಿ, ಅದಲ್ಲದೆ ಟ್ರೇ ಪ್ಲೇನ್ ಯಾವುದು ಪ್ಲೇನ್ ಕ್ರ್ಯಾಶ್ ನೋಡಿದ್ವಿ ಹೋದ ತಿಂಗಳಲ್ಲಿ. ಮತ್ತು ಅದಲ್ಲದೆ ಹೋದ ತಿಂಗಳಲ್ಲಿ ನಾವು ಟ್ರೈನ್ ಆಕ್ಸಿಡೆಂಟ್ ಕೂಡ ನೋಡಿದ್ವಿ, ಟ್ರೈನ್ ಹಳಿ ತಪ್ಪಿದ್ದು ಕೂಡ ನೋಡಿದ್ವಿ. ಅದರಲ್ಲಿ ಏನಾಯಿತು ಆ ತಿಂಗಳಲ್ಲಿ ಈ ತಿಂಗಳಲ್ಲಿ ವ್ಯತ್ಯಾಸ ಏನಾಗುತ್ತೆ, ಈ ತಿಂಗಳಲ್ಲಿ ಕೂಡ ಆ ಥರ ಆಕ್ಸಿಡೆಂಟ್ಸ್, ಕ್ರ್ಯಾಶ್ ಆಕ್ಸಿಡೆಂಟ್ಸ್ಗಳು ಆಗುವ ಸಾಧ್ಯತೆ ನೂರಕ್ಕೆ ನೂರಷ್ಟಿದೆ. ಇನ್ನು ಬರಲು ಅರವತ್ತು ದಿನಗಳಲ್ಲಿ ಈ ಥರ ಆಕ್ಸಿಡೆಂಟ್ಗಳು, ಕ್ರ್ಯಾಶ್ಗಳು ಆಗುವಂತಹ ನೂರಕ್ಕೆ ನೂರಷ್ಟಿದೆ. ಆದರೆ ಇಲ್ಲಿ ವ್ಯತ್ಯಾಸ ಇಷ್ಟೇ, ಯಾವುದೋ ಒಬ್ಬ ದುರ ದೊಡ್ಡ ರಾಜಕಾರಣಿ ಆಗಲಿ, ದೊಡ್ಡ ಒಂದು ಫಿಲ್ಮ್ ಇಂಡಸ್ಟ್ರಿಯ ಸಂಬಂಧಪಟ್ಟ ವ್ಯಕ್ತಿಗಳಾಗಲಿ, ಅಥವಾ ದೊಡ್ಡ ಉದ್ಯಮಿ ಆಗಲಿ, ಆ ಆಕ್ಸಿಡೆಂಟಲ್ಲಿ ಇರುವ ಇರುವಂಥ ಸಾಧ್ಯತೆಗಳಿದೆ. ಈ ಒಂದು ಈ ಆದಂಥ ಕ್ರ್ಯಾಶು ತುಂಬಾ ಒಂದು ವೈಬ್ರೇಷನ್, ತುಂಬಾ ಒಂದು ಸದ್ದು ಮಾಡುತ್ತೆ ರಾಜ್ಯದಲ್ಲಿ, ದೇಶದಲ್ಲಿ ಮತ್ತು ಅಂತಾರಾಷ್ಟ್ರದಲ್ಲಿಯೂ ಕೂಡ ಈ ಥರ ಎಫೆಕ್ಟ್ಸ್ ಇದೆ. ಇದೇನು ಮಾಡುತ್ತೆ, ಸದ್ದು ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಬರಲಿರುವಂತಹ ಒಂದು ಅರವತ್ತು ದಿನಗಳ ಟೈಮ್ ಪೀರಿಯಡ್ ಇದನ್ನು ರಾಜಕಾರಣಿಗಳಿಗೆ, ಉದ್ಯಮಿಗಳಿಗೆ ಮತ್ತು ಫಿಲ್ಮ್ ಇಂಡಸ್ಟ್ರಿಗಳಿಗೆ ತುಂಬ ಎಚ್ಚರಿಕೆಯಿಂದ ಇರಬೇಕು. ಅವ್ರು ಮಾಡುವಂಥ ಮಾತು, ಅವ್ರು ಮಾಡುವಂತಹ ವ್ಯವಹಾರಗಳು ತುಂಬ ಕೇರ್ಫುಲ್ ಆಗಿರಬೇಕು. ಅದಲ್ಲದೆ ಇವಾಗ ಏನಾಗ್ತಾ ಇದೆ ಅಂದರೆ, ರೂಲಿಂಗ್ ಪಾರ್ಟಿಗಳು ಯಾವ್ಯಾವ ಇರ್ತಾವೋ ಅವಕ್ಕೆಲ್ಲನೂ ತುಂಬ ಕಷ್ಟಗಳಾಗ್ತಾ ಇದೆ. ಹೇಗೆಂದರೆ ನಮ್ಮ ಕರ್ನಾಟಕದಲ್ಲಿ ನೋಡ್ಬೋದು ಕಾಂಗ್ರೆಸ್ ಇದೆ, ಆಯಿತಾ, ನೀವು ಸೆಂಟ್ರಲ್ ನೋಡ್ಬೋದು ಬಿ ಜೆ ಪಿ ಇದೆ. ಸೊ ಹಾಗೆ ಯಾವುದೇ ಯಾವ ರಾಜ್ಯದಲ್ಲಿ ಯಾವ್ಯಾವ್ದು ಆಡಳಿತ ಅಂತ ಇರುತ್ತೋ ಆ ಆಡಳಿತ ಪಕ್ಷಕ್ಕೆ ತುಂಬ ಚಾಲೆಂಜ್ ಇದೆ. ಅಲ್ಲಿ ಏನಾಗುತ್ತೆ ಅಂದರೆ ಸರ್ಕಾರವೇ ಪತನ ಆಗಿ ಹೋಗುವ ಸಾಧ್ಯತೆಗಳು ನೂರಕ್ಕೆ ನೂರಷ್ಟಿದೆ, ತಳ್ಳಿ ಹಾಕುವ ಹಾಗಿಲ್ಲ. ಇದು ರಾಜಕೀಯ ವಿಷಯಕ್ಕೆ ತುಂಬಾ ನೆಗೆಟಿವ್ ಎನ್ವಿರಾನ್ಮೆಂಟ್ ಆಗಿರುತ್ತದೆ ಈ ಒಂದು ಎರಡು ಮೂರು ತಿಂಗಳು. ಹೀಗಾಗಿ ಒಂದು ಎರಡು ತಿಂಗಳು ನಾವೆಲ್ಲರೂ ಆ ರಾಜಕಾರಣಿಗಳು ವಿಶೇಷವಾಗಿ ಎಚ್ಚರಿಕೆಯಿಂದ ಇರಬೇಕು. ಫಿಲ್ಮ್ ಆ್ಯಕ್ಟರ್ಗಳು ಅವರ ಶರೀರ ಆರೋಗ್ಯದ ಬಗ್ಗೆ ತುಂಬ ಮುನ್ನೆಚ್ಚರಿಕೆ ವಹಿಸಬೇಕು. ಯಾಕಂದರೆ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಮತ್ತೆ ಇವಾಗ ಮರುಕಳಿಸ್ತಾ ಇದ್ದೇನೆ, ನಮ್ಮ ಪುನೀತ್ ರಾಜ್ಕುಮಾರ್ ಅವರಿಗೆ ಆದಂತಹ ಆ ಸಿಚುವೇಶನ್ ಆದ ಸನ್ನಿವೇಶಗಳು ಮತ್ತೆ ಮರುಕಳಿಸುವಂಥ ಸಾಧ್ಯತೆಗಳು ನೂರಕ್ಕೆ ನೂರಷ್ಟಿದೆ, ತಪ್ಪುವ ಹಾಗಿಲ್ಲ. ಅದಕ್ಕೆ ಎಲ್ಲ ಒಂದು ಚಿತ್ರರಂಗದವರು ಒಂದು ತಮ್ಮ ಒಂದು ಹದ್ದುಬಸ್ತಲ್ಲಿ ತಮ್ಮ ಒಂದು ಆರೋಗ್ಯವಾಗಿ ನೋಡ್ಕೋಬೇಕು. ಅದಲ್ಲದೆ ಉದ್ಯಮಿಗೂ ಉದ್ಯಮಿಗಳಿಗೂ ಕೂಡ ಈ ಒಂದು ಆತ್ಮಹತ್ಯೆ ಅಥವಾ ಮನೋಬಲವನ್ನು ಕ್ಷೀಣಿಸಿ ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಲಿ, ಹೃದಯಾಘಾತಗಳಾಗೋದಾಗಲಿ, ಆಕ್ಸಿಡೆಂಟ್ಗಳಾಗೋದಾಗಲಿ, ಇವು ಕೇವಲ ಬಿಸ್ನೆಸ್ ಮ್ಯಾನ್ಗಂತೆ ಅಂತ ಅಷ್ಟೇ ಇಲ್ಲ, ಪಾಲಿಟಿಕಲ್ ಲೀಡರ್ಸ್ಗಳಿಗೂ ಇದೆ, ಮತ್ತು ಫಿಲ್ಮ್ ಆ್ಯಕ್ಟರ್ಸ್ಗಳಿಗೂ ಇದೆ. ಈ ಮೂರು ಫೀಲ್ಡ್ಗೂ ಬರಲು ತುಂಬ ಬರಲಿ ಒಂದು ಅರವತ್ತು ದಿನ ತುಂಬಾ ಒಂದು ಮುಳ್ಳಿನ ಹಾದಿ ಅಂತಲೇ ನಾನು ಹೇಳಬಹುದು. ಅಷ್ಟು ದುರಂತಗಳು ಇದರಲ್ಲಿ ಕಾಣ್ತಾ ಇದೆ. ಇದು ನಮ್ಮ ರಾಜಕೀಯದಾದರೆ, ಇನ್ನು ಎರಡನೇ ಪ್ರಶ್ನೆ, ಇವಾಗ ಪ್ರಸ್ತುತವಾಗಿ ನಡೀತಾ ಇರೋದೇ ತುಂಬ ಅಂದರೆ ಜಲಭೀತಿ, ಜಲಗಂಡಾಂತರ, ಭೂಕುಸಿತ ಈ ತಿಂಗಳಲ್ಲಿ ಹೇಗಿರುತ್ತೆ ಅಂತ ನಾವು ಅದನ್ನು ಪ್ರಶ್ನಾವಳಿ ಅಂದರೆ ಅದನ್ನು ಹೇಗಿರುತ್ತೆ ಅಂತ ನೋಡಿದಾಗ, ನಾವು ಈ ಒಂದು ಜಲಭೀತಿ ಜಲಗಂಟಕ ಬಾರದೇ ಇರಲಿ ಅಂತ ನಾವು ಒಂದು ಪ್ರಕೃತಿ ಶಾಂತಿಯ ಹೋಮವನ್ನು ಮಾಡಿದ್ದೀವಿ. ಇದೇ ಕಾರಣಕ್ಕೋಸ್ಕರವಾಗಿ ಈ ತಿಂಗಳಲ್ಲಿ ಅಂದರೆ ನಾವು ಲಿಮಿಟೆಡ್ ಒಂದು ಸೀಮಿತವಾಗಿರುವಂಥ ಪುರೋಹಿತರಿಂದ ನಾವು ಯಾಗ ಮಾಡಿರೋದ್ರಿಂದ ಅದರ ಶಕ್ತಿ ಕೂಡ ಸೀಮಿತವಾಗಿರುತ್ತೆ. ಅಂದರೆ ಹದಿನೈದು ಇಪ್ಪತ್ತು ದಿನಗಳಿಗೂ ಆ ಶಕ್ತಿ ವಿಸ್ತಾರವಾಗಿರುತ್ತೆ. ಹೀಗಾಗಿ ಈ ಬರುವಂಥ ಈ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಈ ಎರಡು ಮೂರು ತಿಂಗಳಲ್ಲಿ ನಡೆದಂಥ ಜ ಜಲಪ್ರವಾಹ ಈಗ ನೋಡೋಕೆ ಸಿಗಲ್ಲ. ಇಲ್ಲಿ ಏನಾಗ್ಬೋದು, ಮ್ಯಾಕ್ಸಿಮಮ್ ಏನಾಗುತ್ತೆ ಅಂತಂದರೆ, ನೀವೆಲ್ಲ ಟಿ ವಿ ಚಾನಲ್ ಕೇಳ್ತೀರಾ, ಜಲಪ್ರವಾಹ ಕುಸಿತಾ ಇದೆ, ಡ್ಯಾಮ್ಗಳ ಒಳಹರಿವು ಕುಸಿತಾ ಇದೆ, ಕಮ್ಮಿ ಆಗ್ತಾ ಇದೆ. ಅಲ್ಲಿ ಶ ಅಂದರೆ ಒಂದು ಪ್ಲೀಸೆಂಟ್ ಎನ್ವೈರ್ಮೆಂಟ್, ಪ್ರಕೃತಿಯಿಂದ ಯಾವುದೇ ವಿಕೋಪ ಆಗದೇ ಇರುವ ಹಾಗೆ ನಾವು ಯಾಗ ಮಾಡಿರೋದ್ರಿಂದ, ಪ್ರಾರ್ಥನೆ ಸಲ್ಲಿಸಿರೋದ್ರಿಂದ ಪ್ರಕೃತಿ ಶಾಂತಾಗಿ ಲಿಮಿಟೆಡ್ ಟೈಮ್ ಪೀರಿಯಡ್ವರೆಗೆ ಈ ಎನರ್ಜಿ ಇರುತ್ತೆ. ಹೀಗಾಗಿ ಈ ಆಗಸ್ಟ್ ತಿಂಗಳಲ್ಲಿ ನೀವು ಹಿಂದೆ ಎರಡು ಮೂರು ತಿಂಗಳಲ್ಲಿ ಕಂಡಂತಹ ಮಳೆಯಾಗಲಿ, ಭೂಕುಸಿತವಾಗಲಿ, ಪ್ರಾಕೃತಿಕ ವಿಕೋಪ ಆಗಲಿ, ಈ ಒಂದು ತಿಂಗಳಲ್ಲಿ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಅಂತ ಗ್ಯಾರಂಟಿ ಆಗುತ್ತೆ. ಇದು ಮಾತ್ರ ನಾನು ಗ್ಯಾರಂಟಿ ಹೇಳ್ತೇನೆ. ಸೊ ಇದು ಪ್ರಾಕೃತಿಕ ಸಂಬಂಧಪಟ್ಟಂತಹ ಒಂದು ವಿಶೇಷವಾಗಿದೆ. ಸೊ ಈ ಒಂದು ಕಾಲಜ್ಞಾನ ಸಂಚಿಕೆ ನಾವು ಇವಾಗ ಏನು ಹೇಳಿದ್ದೀವಿ, ಇದು ಒಂದು ರೆಡ್ ಅಲರ್ಟ್ ಅಂತ ಕೇವಲ ಫಿಲ್ಮ್ ಇಂಡಸ್ಟ್ರಿ ಅಥವಾ ಬಿಸ್ನೆಸ್ ಮ್ಯಾನ್ಗಲ್ಲ, ರಾಜಕಾರಣಿಗಳಿಗೂ ಕೂಡ ಈ ಬರುವಂಥ ಅರವತ್ತು ದಿನಗಳು ತುಂಬ ಕ್ರಿಟಿಕಲ್ ಆಗಿರುತ್ತೆ. ಎಷ್ಟೋ ಜನ ಸ್ಕ್ಯಾಮ್ಸ್ಗಳು, ಫೈನಾನ್ಷಿಯಲ್ ಸ್ಕ್ಯಾಮ್ಸ್ಗಳು, ಅಂದರೆ ದೊಡ್ಡ ದೊಡ್ಡ ಇಂಡಸ್ಟ್ರಿ ಇಂಡಸ್ಟ್ರಿಯಲಿಸ್ಟ್ ಇರ್ತಾರೆ, ಅವರು ಫೈನಾನ್ಷಿಯಲ್ ಸ್ಕ್ಯಾಮು ಅಥವಾ ದೊಡ್ಡ ಪೊಲಿಟಿಷಿಯನ್ಸ್ಗಳ ಸ್ಕ್ಯಾಮು ಅಥವಾ ಫಿಲ್ಮ್ ಇಂಡಸ್ಟ್ರಿಗಳ ಸ್ಕ್ಯಾಮ್ಗಳು ಎಲ್ಲ ಈ ಮೂರು ಫೀಲ್ಡ್ಗೆ C D scam, sex scandals ಇವೆಲ್ಲ ಆಟೋಮೆಟಿಕ್ಕಾಗಿ ಎಕ್ಸ್ಪ್ಲೋರ್ ಆಗ್ಬಿಡ್ತವೆ. ಇದು ಮಾತ್ರ ಸಿದ್ಧಾಂತ ತಪ್ಪಿದ್ದಲ್ಲ, ಇದು ನಡೆದೇ ನಡೆಯುತ್ತಿದ್ದ ಇದು ಎರಡು ತಿಂಗಳಲ್ಲಿ. ಅದಕ್ಕೆ ನಾವೆಲ್ಲ ಏನಂದರೆ, ಧರ್ಮ ಮಾರ್ಗದಲ್ಲಿ ಯಾರೆಲ್ಲ ಇದ್ದೀರೋ, ಯಾರೆಲ್ಲ ನಿಜವಾದ ಟ್ಯಾಲೆಂಟ್ ಇದೆಯೋ, ಯಾರೆಲ್ಲ ನಿಜವಾದ ದೈವತ್ವ ಅಂತಿದೆಯೋ ಅವರು ಮಾತ್ರ ಈ ಪ್ರಕಾರಕ್ಕೆ, ಬ್ರಹ್ಮಾಂಡಕ್ಕೆ ಎಕ್ಸ್ಪ್ಲೋರ್ ಆಗ್ತಾರೆ. ಪ್ರಂಗ ಬ್ರಹ್ಮಾಂಡದಲ್ಲಿ ಅವರು ಮೆರೆದಾಡ್ತಾರೆ. ಅವರ ಒಂದು ಜ್ವಾಲೆ, ಅವರಲ್ಲಿರುವ ತೇಜ ಬಿದ್ದಿ ಇಡೀ ಬ್ರಹ್ಮಾಂಡಕ್ಕೆ ಪ್ರಜ್ವಲವಾಗುತ್ತೆ. ಯಾರಲ್ಲಿ ನಾಟಕೀಯ ಮಾಡಿಕೊಂಡು ಬದುಕ್ತಾ ಇದ್ದಾರೋ ಅವರು ಮಾತ್ರ ಅಧೋಮುಖ ಹೋಗೋದು ನೂರಕ್ಕೆ ನೂರು ಸತ್ಯ. ಇದು ಪರಮಾತ್ಮನಿಗೂ ಸತ್ಯ, ನಡಿಲೇಬೇಕು. ಮುಂದೆ ಬರುವಂಥ ಈ ಡಿಸೆಂಬರ್ ಒಳಗಡೆನೂ ತುಂಬ ಪ್ಯೂರಿಫಿಕೇಶನ್ ಇದೆ. ಬರೇ ಪ್ಯೂರಿಫಿಕೇಶನ್, ಸೃಷ್ಟಿ ತನ್ನಷ್ಟಕ್ಕೆ ತಾನೇ ಪ್ಯೂರಿಫೈ ಮಾಡುತ್ತೆ. ಇದು ಸೃಷ್ಟಿನೇ ತಗೊಂಡಂತಹ ಒಂದು ಪ್ರಮುಖವಾದಂತಹ ಸ್ಟೆಪ್. ಸೊ ಇಷ್ಟೇ ಹೇಳ್ತಾ ಇವತ್ತಿನ ಆಗಸ್ಟ್ ಕಿರು ಸಂಚಿಕೆಗೆ ಮತ್ತೆ ನಾನು ಅಲ್ಪ ವಿರಾಮ ನೀಡ್ತಿದ್ದೇನೆ. ಇನ್ನೇನಾದರೂ ವಿಷಯಗಳಿದ್ದರೆ ಪುನಃ ನಾನು ಟಿ ವಿ ಮಾಧ್ಯಮ ಬಂದು ಪ್ರಕಟ ಮಾಡ್ತಿದ್ದೇನೆ. ಇಷ್ಟು ಹೇಳ್ತಾ ಇವತ್ತಿನ ಕಿರು ಸಂಚಿಕೆಗೆ ಅಲ್ಪ ವಿರಾಮ ಕೊಡ್ತಿದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.